ಹಿರಿಯರೆಲ್ಲ ಕೂಡಿದಾರ. ಒಟ್ಟಾಗಿ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ನಾವೆಲ್ಲ ತಂಡಗಳನ್ನು ರಚನೆ ಮಾಡ್ಕೊಂಡಿದ್ದೀವಿ. ಎಲ್ಲ ತಂಡಗಳನ್ನ ನಾವು ಕೂಡಿ ನಾಳೆ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕೋಸ್ಕರ ನೋಡಿ, ಕಾಂಗ್ರೆಸ್ ಸರ್ಕಾರದ ಏನು ದುರಾಡಳಿತದ ಅದನ್ನು ಕಾಂಗ್ರೆಸ್ ಸರ್ಕಾರವನ್ನು ಒಟ್ಟು ಇಲ್ಲಿಂದ ನಾವು ರಾಜ್ಯದಿಂದ ತೊಲಗಿಸಬೇಕು ಅಂತಕ್ಕಂಥ ನಿರ್ಣಯ ಮಾಡಿ ಇವತ್ತೊಂದು ರಾಜ್ಯದಲ್ಲಿ ತೆಗೆದುಕೊಂಡ ನಿರ್ಣಯಕ್ಕೆ Bijapur ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಇವತ್ತು ಎಲ್ಲ ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು ಇವತ್ತು ನಿಜವಾಗಿ ಕೂಡ ಜನ ಆಕ್ರೋಶವನ್ನು ಬಿಜಾಪುರದಲ್ಲಿ ಬಹಳ ಅದ್ದೂರಿಯಿಂದ ಮಾಡಬೇಕು ಅಂತಕ್ಕಂಥ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಒಂದು ನಿರ್ಣಯವನ್ನು ಮಾಡಿದೀವಿ ಇವತ್ತು. ಅದಕ್ಕಾಗಿ ನಾವೆಲ್ಲ ಇವತ್ತು ಪೂರ್ವ ಸಭೆಯನ್ನು ಚರ್ಚೆ ಮಾಡಿ ನಾಳೆ ಕಾರ್ಯ ಯಶಸ್ವಿ ಮಾಡ್ಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಅಂಬೇಡ್ಕರ್ ಸರ್ಕಲ್ ಬಸವೇಶ್ವರ ಸರ್ಕಲ್ ನಾರಾಯಣ ಸರ್ಕಲ್
ನಾಳೆ ಭರತ್
ಚೆಕ್ ಕ್ಲೀನ್ ಮಾಡೋದು ಫೋನ್
ಭರತ್
ಅಷ್ಟರೊಳಗೆ ಇವತ್ತು ಸರ್ಕಾರ ಚೆಕ್ ಮಾಡೋದು.
ಅಂಬೇಡ್ಕರ್ ಕಮಿಷನರ್ ಕಡೆ ಚಾಹಿಯೆ ಮುನ್ಸಿಪಾಲಿಟಿ ನಿಮ್ಮ ಕಮಿಷನರ್
ಸಾಯಂಕಾಲ ಮೀಟಿಂಗ್ ಬರುವಾಗ ಅದು ತಯಾರು ಮಾಡ್ಕೊಂಡು ಬರ್ತಾರೆ.
ವಕೀಲರ ವಕೀಲರು ಫ್ರೀ ಆದ್ರೆ ವಕೀಲರು ಕರ್ಕೊಂಡು ನೀವು ಹೋರಿ ವಕೀಲರು ಜೋಡಿ
ಅವ್ರನ್ನೂ ನಿಮ್ ಜೋಡಿ
ಭರತ ವಕೀಲರು ರಾಹುಲ್ ಜಾಧವ್ ಮಹೇಶ್ ನಾಲ್ಕು ಮಂದಿ.
4 ಮಂದಿ ಇನ್ಕ್ಲೂಡಿಂಗ್ ಪಾರ್ಕಿಂಗ್.
ಮಹೇಶ ಆಟೋಮೆಟಿಕ್ ಹಾರ ಇದ್ದಾವ ಅಲ್ಲಿ ನಿಂದಿರ್ಬೇಕವ. ಮತ್ತ ಅವಾಗ ಪಟ ಪಟ ಅವ್ನ ಹುಡುಗ ಕಾರ್ಯಕ್ರಮ ಹೆಚ್ಚಿಗೆ ಆಗ್ತದ, ಯಾರ ಕೆಲಸ ಹೆಚ್ಚಿಗೆ ಆಗ್ತದೆ.
ಕಿರಣ, ಒಟ್ಟಾರೆ ಇವತ್ತ ನಾಳೆ
ನೀವು ಈಗ ಹೊಸ ಜೋಡ್ ಇನ್ನು ಹೊರಗಿನವ್ರು ಯಾರೋ ಬಂದು ಹೋಗೋದಂದ್ರೆ ಅವ್ರಿಗೆ ಯಾರು ನೀವು ಪ್ರತಿರೋಧ ಮಾಡಕ್ ಹೋಗ್ಬೇಡ್ರಿ. ಯಾಕ್ರಿ ಇದು ಅನಿವಾರ್ಯ. ಅಲ್ಲಿ ಯಾರೋ ನಮ್ಮ ಅವ್ರಿಗೆ ವಿಜೇಂದ್ರ ಅಭಿಮಾನಿಗಳು ಇರ್ತಾರ ಅಥವಾ ಏನೋ ಯಾವ ಏನೋ ಮಾಡ್ದಪ್ಪ ಅಂದ್ರೆ ಅವ್ರಿಗೆ ಏನೋ ಭಾಳ ಅವಾಯ್ಡ್ ಮಾಡಕ್ಕೆ ಟ್ರೈ ಮಾಡೋದು. ಆದ್ರೆ ಅವ್ರ ಜೋಡಿ ಗಲಾಟೆ ಬೀಳೋದು ಬೇಡ. ಇದೊಂದು ಗೊತ್ತಿರಲಿ. ಇದು ಸ್ವಲ್ಪ ಸ್ವಲ್ಪ ಆಗೋದೇ. ಹಳ್ಳ್ಯಾನ ಮಂದಿ ನಮಗೂ ಮೂರಾಕು ಮಂದಿ ಕೇಳಿದ್ರು, ಹಾರ ತರೋಣನ್ರಿ ಹೂವು ತರೋಣಂದ್ರು, ಏನೂ ಇಲ್ಲ ಹೇಳಿವಿ. ಹೇಳಿದ್ರು ಒಂದು ಸ್ವಲ್ಪ ಸ್ವಲ್ಪ ಅಂಥವು ಏನಾದ್ರು ಮಾಡಿದ್ರು ಅವ್ರಿಗೆ ತಿಳಿಸಿ ಹೇಳ್ರಿ. ಅವ್ರಿಗೆ ಜೋಡಿ ಜಗಳಕ್ಕೆ ಬೀಳಬೇಡ್ರಿ. ಒಂದು ಜೊತೆನೇ ಈ ರ್ಯಾಲಿ ಹೊಂಟಾಕ್ರ ಭಾಳ ಮಂದಿ ಮುಂದೆ ಬಿಡಂಗಿಲ್ಲ. ಇದನ್ನು ಭಾಳ ಕಡೆ ಭಾಳಷ್ಟು ಕಡೆ ಆಗ್ತದೆ. ಅದರಿಂದ ಏನಾಗ್ತದೆ, ನಾಲ್ಕು ಮಂದಿ ಆ ಕಡೆ ಹೋಗು, ನಾಲ್ಕು ಮಂದಿ ಈ ಕಡೆ ಹೋಗು, ಹಿಂಗೆ ಹಂಗೂ ಆಗ್ಬಾರ್ದು. ಯಾರು ಹಲಿಗೆಯವರು ಭರತ್ ಇರಲಿ ಯಾರೇ ಇರಲಿ, ಅದು ಜವಾಬ್ದಾರಿ ಕೊಟ್ಟವ್ರು ಅಟ್ಟಿ ಅಂತಾರೆ, ಎಲ್ಲರೂ ಗಮನಿಸ್ಬೇಕು. ಒಟ್ಟದು ಸ್ಪ್ಲಿಟ್ ಆಗ್ಬಾರ್ದು. ಮೆರವಣಿಗೆ ಹೊಂಟದ ಒಂದೇ ಲೆವೆಲ್ ಇಲ್ಲಿಂದ ಸ್ಪ್ಲಿಟ್ ಆದ್ರೆ ಜನ ದರ್ವಾಸ್ಗಳು ಬರಂಗಿಲ್ಲ. ಒಂದು ಇನ್ನೊಂದು ತಲೆಗೆ ನಿಮಗೆ ಭಾಳ ಮಂದಿ ಮೆರವಣಿಗೆ ಮುಗೀತು ಮುಗೀತು ಅನ್ನುವಂಥದ್ದು ತಲೆಯಾಗಿರ್ತೈತಿ. ಹಂಗಾಗಬಾರ್ದು. ಎಲ್ಲರಿಗೆ ನೀವು ಅಲ್ಲಿ ಕೂಡ್ಬೇಕು ಅನ್ನುವಂಥ ಸಂದೇಶ ಕೊಡ್ಬೇಕು. ಇದು ಭಾಳ ಮಸ್ತ್ ಗ್ರೌಂಡ್ ತುಂಬಬೇಕು. ಪೂರ್ತಿ ಕಾರ್ಯಕ್ರಮ ಯಜೇಂದ್ರ ಅವರು ಪೂರ್ತಿ ರಾಜ್ಯಾಧ್ಯಕ್ಷ ಮಾತಾಡೋ ಮುಗಿಯುವವರೆಗೂ ಕೂಡ ಯಾರು ಅಲ್ಲಿಂದ ಹೋಗ್ಲಾರ್ದಂಗೆ ವ್ಯವಸ್ಥೆಯನ್ನು ಗಮನಿಸುವಂಥ ಪ್ರಯತ್ನ ಮಾಡ್ರಿ. ಭಾಳ ಮಂದಿ ನಿನ್ನೆ ರಾಜೀವ್ ಬಿರಾದರ್ ವಾರ್ಡ್ನವ್ರು ಬರೋರು ಅದಾರ. ರಾಜೀವ್ ಹೇಳಿದ್ರು ನಮಗೆ ಆಮೇಲೆ ಜುಮ್ನಾಳದವರು, ಹಿಟ್ನಳ್ಳಿಯವರು ಇವ್ರು ಏನು ಮಾಡ್ತಾರೆ ಅಂದ್ರೆ ಅವ್ರು ಕ್ರೂಸರ್ ಬ್ಯಾಡ್ರಿ, ನಾವು ಮೋಟರ್ ಸೈಕಲ್ ತೊಗೊಂಬರ್ತೀವಿ. ಇವರು ಮೆರವಣಿಗೆಯಾಗ ಒದರ್ಸ್ಕೋತು ಹೊಡ್ಕೋತು ಮಾಡೋದು ಆಗ್ತೈತಿ. ಅದೊಂದು ಸ್ವಲ್ಪ ಅವ್ರಿಗೆ ತಿಳಿಸಿ ಹೇಳುವಂಥದ್ದು ಆಗ್ಬೇಕು. ಇದು ಭಾಳ ಇಂಪಾರ್ಟೆಂಟ್ ಅದ. ನಾನು ಮುಂಜಾನೆ ಜುಮ್ನಾಳದವ್ರು ಫೋನ್ ಮಾಡಿದೆ, ಮೋಟರ್ ಸೈಕಲ್ ಅದ ತೊಗೊಂಬಂದು ಬಿಡ್ತೀವಿ ಅಂತಾರೆ. ಹಚ್ಚಕ್ಕೆ ಜಾಗ ಇರಂಗಿಲ್ಲ, ಅವ್ರು ತೊಗೊಂಡು ಒಳಗೆ ಹೊಂಟು ಬಿಡ್ತಾರೆ. ಇದಕ್ಕೊಂದು ಪಾರ್ಕಿಂಗ್ ಒಂದು ಸ್ವಲ್ಪ ತಲೆ ಕಟ್ಸ್ಕೋಬೇಕು. ವಿಜಯಪುರದಾಗ ಅವತ್ತು ನಾಳೆ ಏನಿಲ್ಲ ಅಂದ್ರೆ ಒಂದು 800ರಿಂದ 1000 ಗಾಡಿ ಬರ್ತಾವೆ. 800ರಿಂದ 1000 ಕ್ರೂಸರ್ ಶಿವ ಸರ್ಕಲ್ ಈ ಕಡೆ ಎಲ್ಲಿ ಭಾಗ ನಿಂದ್ರಕ್ಕೆ ಜಾಗ ಸಾಲಂಗಿಲ್ಲ. ಇದು ಪೊಲೀಸರಿಗೆ ಸೂಚನೆ ಕೊಡ್ರಿ, ನಮ್ಮವ್ರಿಗೆ ಪ್ರಬಂಧಕರು ಯಾರಿಗೆ ನೇಮಿಸ್ಬೇಕಿಲ್ಲ. ಕ್ರೂಸರ್ಗಳು ಇಳಿಸಿ ಎಲ್ಲರೂ ಹೋಗತ್ತೆ ಹೇಳ್ಬೇಕು ಅವ್ರು. ಇದು ಭಾಳ ಮಹತ್ವದ ನೋಡಿ. 1000 ಗಾಡಿ ಅಂತೂ ಆಗುವೆ. ಇರುವಂಥ ಜಿಲ್ಲಾಧ್ಯಕ್ಷರು ಅವೆಲ್ಲ ನಮ್ಮ ಪದಾಧಿಕಾರಿಗಳು ಮತ್ತು ಪಕ್ಷದ ಮುಖಂಡರು ಈಗಾಗಲೇ ಭಾಳಷ್ಟು ವ್ಯವಸ್ಥಿತವಾಗಿ ಅಂದ್ರೆ ಕೊನೆಯದಾಗಿ ಅಂದ್ರೆ ನಾಳೆನೇ ಕಾರ್ಯಕ್ರಮ ಉಳಿದು ಸಾಯಂಕಾಲ ಕೊಡೋಕೆ ಆಗಂಗಿಲ್ಲ. ಮುಂಚಿನ ತಯಾರಿ ಬಗ್ಗೆ ಇನ್ನೊಂದು ಪರಿಶೀಲನೆ ಮಾಡಬೇಕು ಅಂತೇಳಿ ಕೌಟಿಗವರು ಜಿಲ್ಲಾಧ್ಯಕ್ಷರು ಈಗಾಗಲೇ ಅದನ್ನು ವರದಿ ತೊಗೊಂಡಿದ್ದಾರೆ. ಒಂದು ಅಂದ್ರೆ ಎಲ್ಲರಿಗೂ ಮಾಹಿತಿ ಇದ್ದಂಥವ್ರು ಇದ್ರೆ ಎಲ್ಲರೂ ಎಕ್ಸ್ಪೀರಿಯನ್ಸ್ ಇದ್ರೆ, ಯಾರು ಹೊಸಬ್ರು ಯಾರೂ ಇಲ್ಲ. ಇಲ್ಲಿ ಕ್ರಾಂತಿ ಹಿಡ್ಕೊಂಡು, ಭೀಮಣ್ಣವ್ರು ಹಿಡ್ಕೊಂಡು, ಎಲ್ಲ ಸಂಜೆಗಳು ಹಿಡ್ಕೊಂಡು ಎಲ್ಲರೂ ಎಕ್ಸ್ಪೀರಿಯನ್ಸ್ ಇದ್ರಿ. ಆದ್ರೆ ಇದು ಸ್ವಲ್ಪ ಗದ್ದಲ ಆಗ್ತದೋ ಆಗಂಗಿಲ್ಲ ಅನ್ನೋಂಥದ್ದು ಒಳಗೆ ಭಯ ಇತ್ತು. ಈಗ ನನಗೆ ಆತ್ಮವಿಶ್ವಾಸ 100ಕ್ಕೆ 100 ಗದ್ದಲ ಆಗೇ ಆಗ್ತದೆ. ಈಗಿನ ಸಂಖ್ಯಾ ವರದಿ ನೋಡ್ಕೊಂಡ್ರೆ ಕೌಟಿಗವ್ರು ನಾವು ಏನಾಗಿಲ್ಲ ಮಾತಾಡಿ ನೋಡಿದ್ರೆ ಗದ್ದು ಮಾತ್ರ ಹಾಕಲ್ಲ. ಅಂದ್ರೆ ಗದ್ದು ಅಂದ್ರೆ ದಾಂಧಲಿ ಅಲ್ಲ, ಜನ ಜಾಸ್ತಿ ಆಗ್ತಾರೆ. ಗದ್ದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಗದ್ದ ಅಂದ್ರೆ ನೀವು ದಾಂಧಲಿ ಆಗ್ತಾ ಹಂಗಲ್ಲ, ಹೇಳೋದು ಸ್ಟೈಲ್ ಸ್ವಲ್ಪ ಚೇಂಜ್ ಆಗ್ತದೆ, ಸಂಖ್ಯೆ ಹೆಚ್ಚಾಕದು. ಅಂದ್ರೆ ಶಿವಕುಮಾರ್ ಹೇಳಿದ್ರೆ ನಾಗೆ ಗಿಜಿಗಿಜಿ ಆಗ್ಬೇಕಂತ ನೀನು ಹೇಳಿದೆ, ಸಿಸ್ಟಮೆಟಿಕ್ ಆಗೋದು ಬೇರೆ, ಗಿಜಿಗಿಜಿ ಆಗೋದು ಸಾವಿರ.